ನಾನು ನಿಮ್ಮ ಡಿ ಎಚ್ ನಂದಿಯಾಳ್ ಸರ್, ಸಂಸ್ಥಾಪಕರು Drona coaching classes Rampura. ಈ ನಮ್ಮ ಸಂಸ್ಥೆಯಿಂದ ಬೇಸಿಗೆ ಹಾಗೂ ರೆಗ್ಯುಲರ್ ತರಬೇತಿಗಳು ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡನ್ನು ಈ ಇದೇ ತಿಂಗಳು ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ನಾವು ಪರೀಕ್ಷೆಯನ್ನು ನಡೆಸ್ತಾ ಇದ್ದೇವೆ. ಪರೀಕ್ಷೆಗೆ ಬರುವಂತಹ ಎಲ್ಲ ಮಕ್ಕಳಿಗೂ ಕೂಡ ಕಂಪ್ಲೀಟ್ ಆಗಿ ನಾನು ಸರ್ವರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಪರೀಕ್ಷೆ ನಡೆಯುವ ಸ್ಥಳ Drona coaching classes Rampura, ಅಂದರೆ S M P U college Rampura ದಲ್ಲಿ ಈ ಒಂದು ಪರೀಕ್ಷೆ ನಡೆಯುತ್ತೆ. ತಾಲೂಕು ಮೊಣಕಾಲ್ಮೂರು, ಜಿಲ್ಲಾ ಚಿತ್ರದುರ್ಗದಲ್ಲಿ ಇದು ಕಂಪ್ಲೀಟ್ ಆಗಿ ಎಕ್ಸಾಮ್ ನಡೆಯುತ್ತೆ. ಯಾವತ್ತು ಅಂದರೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ಆದರೆ ಎಲ್ಲ ಮಕ್ಕಳು ನಮಗೆ ಬೆಳಗ್ಗೆ ಹತ್ತು ಗಂಟೆಗೆ ನೀವು ಪರೀಕ್ಷಾ ಒಂದು ಕೊಠಡಿಯ ಒಂದು ಸ್ಥಾನದಲ್ಲಿ, ಅಂದರೆ ಪರೀಕ್ಷಾ ಸ್ಥಳದಲ್ಲಿ ಇರಬೇಕಾಗುತ್ತೆ. ಯಾಕಂದರೆ ಒಂದು ಗಂಟೆ ಮುಂಚೆನೇ ನಾವು ಎಲ್ಲ ಮಕ್ಕಳಿಗೆ ಹಾಲ್ ಟಿಕೆಟನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ಎಲ್ಲ ಮಕ್ಕಳು ಕೂಡ ಆವತ್ತಿನ ದಿವಸ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಇರುವ ಒಂದು ಪ್ರಯತ್ನವನ್ನು ಮಾಡಿರಿ. ಈ ನಮ್ಮ ಒಂದು ಸಂಸ್ಥೆಯಲ್ಲಿ ನವೋದಯ, ಸೈನಿಕ, ಮೊರಾರ್ಜಿ, ಕಿತ್ತೂರಾಣಿ ಚೆನ್ನಮ್ಮ, ಆದರ್ಶ, ಅಳಿಕೆ, ಆರ್ ಎಂ ಎಸ್ ಮತ್ತು ಮುಂತಾದ ಶಾಲೆಗಳ ಬಗ್ಗೆ ಶಾ ಪೂರ್ವ ತರಬೇತಿಯನ್ನು ನಾವು ನೀಡ್ತೇವೆ. ಇದರ ಒಂದು ಸಮ್ಮರ್ ವೆಕೇಷನನ್ನು ಸಹಿತವಾಗಿ ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ನಾಲ್ಕು, ಐದು, ಆರು, ಏಳನೇ ಕ್ಲಾಸ್ ಮಕ್ಕಳಿಗೆ ನಾವು ಇದರ ಒಂದು ಬೇಸಿಕ್ ಫೌಂಡೇಶನ್ ಕ್ಲಾಸನ್ನು ಮಾಡ್ತೇವೆ. ಅದಲ್ಲದೆ ಏಯ್ತ್, ನೈನ್ತ್, ಟೆಂತ್ ಮಕ್ಕಳಿಗೆ ಕೂಡ ಅವರ ಒಂದು ಸಿಲೆಬಸ್ಸಿನ ಸಮ್ಮರ್ ವೆಕೇಷನನ್ನು ಕೂಡ ನಮ್ಮಲ್ಲಿ ಮಾಡಲಾಗುತ್ತೆ. ಈ ಒಂದು ಟ್ಯಾಲೆಂಟ್ ಎಕ್ಸಾಮ್ಗೆ ಬರುವಂಥ ಎಲ್ಲ ಮಕ್ಕಳಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಓಕೆ, ಮುಂದುವರೆದಂತೆ ಈ ಒಂದು ಎಕ್ಸಾಮ್ಗೆ ಬರುವಂತಹ ಮಕ್ಕಳಿಗೆ ಬಹುಮಾನವನ್ನು ಘೋಷಿಸಲಾಗಿರುತ್ತೆ. ಎಷ್ಟು ಬಹುಮಾನ ಅಂತಂದರೆ ಒಟ್ಟು ಬಹುಮಾನಗಳ ಮೊತ್ತ ಎರಡು ಲಕ್ಷ ರೂಗಳವರೆಗೆ ಬಹುಮಾನವನ್ನು ನೀಡಲಾಗಿರುತ್ತೆ. ಅದರಲ್ಲಿ ಪ್ರಥಮ ಬಹುಮಾನವನ್ನು ಅರವತ್ತು ಸಾವಿರ ರೂಪಾಯಿ, ದ್ವಿತೀಯ ಬಹುಮಾನವನ್ನು ಐವತ್ತು ಸಾವಿರ ರೂಪಾಯಿ, ತೃತೀಯ ಬಹುಮಾನವನ್ನು ನಲವತ್ತು ಸಾವಿರ ರೂಪಾಯಿ, ಚತುರ್ಥ ಬಹುಮಾನ ಅಂದರೆ ನಾಲ್ಕನೇ ಪ್ರೈಸ್ ಆಗಿ ಮೂವತ್ತು ಸಾವಿರ ರೂಪಾಯಿ, ಫಿಫ್ತ್ ಪ್ರೈಸ್ ಆಗಿ ಇಪ್ಪತ್ತು ಸಾವಿರ ರೂಪಾಯಿ ಬಹುಮಾನವನ್ನು ನೀಡಲಾಗುತ್ತೆ. ಆದರೆ ಬಹುಮಾನವನ್ನು ನೀಡಬೇಕಾಗಿತ್ತು ಅಂತಂದರೆ ಅಲ್ಲಿ ಕೆಲವೊಂದಿಷ್ಟು ಟರ್ಮ್ಸ್ ಮತ್ತು ಕಂಡೀಷನ್ಸ್ಗಳು ಇರುತ್ತವೆ. ಏನಪ್ಪ ಅಂತಂದರೆ ಮಗು ಕಡ್ಡಾಯವಾಗಿ ಮೂರು ಈ ಪ್ರಸ್ತುತ ವರ್ಷ ಮೂರು ಅಥವಾ ನಾಲ್ಕನೇ ಕ್ಲಾಸನ್ನು ಓದ್ತಾ ಇರಬೇಕು. ಅಂಥ ಮಕ್ಕಳು ಮಾತ್ರ ಎಕ್ಸಾಮನ್ನು ಅಟೆಂಡ್ ಮಾಡಲಿಕ್ಕೆ ಅರ್ಹರು. ಅಂದರೆ ಈ ವರ್ಷ ಮೂರಿದ್ದು ನೆಕ್ಸ್ಟ್ ಜೂನಿಂದ ನಾಲ್ಕು ಆಗ್ತಿರಬೇಕು, ಈ ವರ್ಷ ನಾಲ್ಕಿದ್ದು ನೆಕ್ಸ್ಟ್ ಜೂನಿಂದ ಐದನೇ ಕ್ಲಾಸ್ ಓದ್ತಿರಬೇಕು. ಅಂಥ ಮಕ್ಕಳು ಮಾತ್ರ ಈ ಒಂದು ಪರೀಕ್ಷೆಗೆ ಬರೆಯಲು ಅರ್ಹರಾಗಿರ್ತದೆ. ಬಹುಮಾನವನ್ನು ಯಾವ ರೀತಿ ನಾವು ಘೋಷಣೆ ಮಾಡ್ತೀವಿ ಅಂತಂದರೆ ಫಸ್ಟ್ ಪ್ರೈಸಲ್ಲಿ ಅಂದರೆ ಅರವತ್ತು ಸಾವಿರ ರೂಪಾಯಿ ಏನು ಪ್ರೈಸ್ ಇದೆಯಲ್ಲ, ಈ ಒಂದು ಪ್ರೈಸಲ್ಲಿ ನಾವು ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನ ಅಂತೇಳಿ ಕೊಡ್ತೀವಿ. ಅಂದರೆ ಟೆನ್ ತೌಸಂಡ್ ರುಪೀಸನ್ನು ಎಕ್ಸಾಮ್ ದಿವಸನೇ ನಾವು ಕ್ಯಾಶ್ ಪ್ರೈಸ್ ಅಂತ ಕೊಡ್ತೀವಿ. ಉಳಿದ ಐವತ್ತು ಸಾವಿರ ರೂಪಾಯಿಗಳನ್ನು ಸ್ಕಾಲರ್ಶಿಪ್ ಅಂದರೆ ಶಿಷ್ಯ ವೇತನ ರೂಪದಲ್ಲಿ ಕೊಡ್ತೇವೆ. ನೆಕ್ಸ್ಟ್ ದ್ವಿತೀಯ ಬಹುಮಾನ ಅಂತಿದೆ. ದ್ವಿತೀಯ ಬಹುಮಾನ ಫಿಫ್ಟಿ ತೌಸಂಡ್ ಇದೆ, ಐವತ್ತು ಸಾವಿರ ರೂಪಾಯಿ. ಐವತ್ತು ಸಾವಿರ ರೂಪಾಯಿದಲ್ಲಿ ಐದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಅಂದರೆ ಎಕ್ಸಾಮ್ ದಿವಸ ಕೊಡುವಂಥದ್ದು ಐದು ಸಾವಿರ ರೂಪಾಯಿಗಳನ್ನು. ಅದಾದಮೇಲೆ ನಲವತ್ತೈದು ಸಾವಿರ ರೂಪಾಯಿಗಳನ್ನು ನಮ್ಮ ದ್ರೋಣ ಕೋಚಿಂಗ್ನಲ್ಲಿ ಓದುವಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಶಿಷ್ಯ ವೇತನ ಅಂತ ನೀಡ್ತೇವೆ. ಥರ್ಡ್ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ರೂಪಾಯಿ ನಾವು ಕ್ಯಾಶ್ ಪ್ರೈಸ್ ಕೊಡ್ತೀವಿ. ಅಂದರೆ ನಲವತ್ತು ಸಾವಿರ ರೂಪಾಯಿದಲ್ಲಿ ಮೂರು ಸಾವಿರ ರೂಪಾಯಿ ನಗದು ಬಹುಮಾನ ಕೊಟ್ಟು ಮೂವತ್ತೇಳು ಸಾವಿರ ರೂಪಾಯಿಗಳನ್ನು ಶಿಷ್ಯ ವೇತನ ಅಂತೇಳಿ ನಾವು ಈ ನಮ್ಮ ಸಂಸ್ಥೆಯಲ್ಲಿ ಓದುವಾಗ ಫೀಸಲ್ಲಿ ಕಟ್ ಮಾಡ್ಕೊತೀವಿ. ಅದಲ್ಲದೆ ಫೋರ್ತ್ ಪ್ರೈಸ್ ಅಂತೇಳಿ ನಾವು ಮೂವತ್ತು ಸಾವಿರ ರೂಪಾಯಿ ಪ್ರೈಸನ್ನು ಕೊಡ್ತೇವೆ. ಮೂವತ್ತು ಸಾವಿರಲ್ಲಿ ಎರಡು ಸಾವಿರ ರೂಪಾಯಿ ಎಕ್ಸಾಮ್ ದಿವಸನೇ ನಾವು ಕ್ಯಾಶ್ ಪ್ರೈಸನ್ನು ಕೊಟ್ಟು ಇಪ್ಪತ್ತೆಂಟು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ಕೊಡ್ತೇವೆ. ಅದೇ ಥರನಾಗಿ ಫಿಫ್ತ್ ಪ್ರೈಸ್ ಅಂತೇಳಿ ಒಂದು ಸಾವಿರ ರೂಪಾಯಿ ನಗದು ಬಹುಮಾನ ಮತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ನೀಡಲಾಗುತ್ತೆ. ಇದೆಲ್ಲವೂ ಕೂಡ ಯಾವ ಮಕ್ಕಳು ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರದ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡ್ತಾರೋ ಆ ಒಂದು ಮಕ್ಕಳಿಗೆ ಮಾತ್ರ ಈ ಒಂದು ಪ್ರಶಸ್ತಿಗಳನ್ನು ನೀಡಲಾಗುತ್ತೆ. ಅದಲ್ಲದೆ ಪರೀಕ್ಷೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಸಹ ನಾವು ಪ್ರಶಸ್ತಿ ಪತ್ರವನ್ನು ಕೊಡುತ್ತೇವೆ. ಎಲ್ಲ ಮಕ್ಕಳಿಗೂ ಪ್ರಶಸ್ತಿ ಪತ್ರ ಕಡ್ಡಾಯವಾಗಿ ಅವತ್ತಿನ ದಿವಸನೇ ಕೊಡ್ತೇವೆ. ಪ್ರಮುಖ ಸೂಚನೆ ಏನಪ್ಪಾ ಅಂತಂದರೆ ಕ್ಯಾಶ್ ಪ್ರೈಸನ್ನು ಪರೀಕ್ಷಾ ದಿನದಂದೇ ನೀಡಲಾಗುತ್ತೆ. ಆಲ್ರೆಡಿ ನಾನು ನಿಮಗೆ ಮೊದಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಈ ಅರವತ್ತು ಸಾವಿರ ರೂಪಾಯಿಗಳಲ್ಲಿ, ಐವತ್ತು ಸಾವಿರ ರೂಪಾಯಿಗಳಲ್ಲಿ, ನಲವತ್ತು, ಮೂವತ್ತು, ಇಪ್ಪತ್ತು ಇದರಲ್ಲಿ ಫಸ್ಟ್ ಪ್ರೈಸ್ ಆಗಿರ್ತಕ್ಕಂಥ ಹತ್ತು ಸಾವಿರ, ಐದು ಸಾವಿರ, ಮೂರು ಸಾವಿರ, ಎರಡು ಸಾವಿರ ಮತ್ತು ಒಂದು ಸಾವಿರ ಈ ಪ್ರೈಸ್ಗಳನ್ನು ಪರೀಕ್ಷಾ ದಿನದಂದೇ ನಿಮಗೆ ಕ್ಯಾಶ್ ಪ್ರೈಸನ್ನು ಕೊಡಲಾಗುತ್ತೆ. ಅದರ ಶಿಷ್ಯ ವೇತನವನ್ನು ನಮ್ಮಲ್ಲಿ ಅಭ್ಯಾಸ ಮಾಡಿದ ವಿದ್ಯಾರ್ಥಿಯ ವಾರ್ಷಿಕ ಫೀಸ್ಗೆ ಜಮಾ ಮಾಡಲಾಗುವುದು. ಅಂದರೆ ಈ ಒಂದು ಅರವತ್ತು ಸಾವಿರ ರೂಪಾಯಿ ಫಸ್ಟ್ ಪ್ರೈಸ್ ಇದೆ ಅಂದರೆ ಹತ್ತು ಸಾವಿರ ರೂಪಾಯಿ ನಿಮ್ಗೆ ಅವತ್ತು ಕ್ಯಾಶ್ ಕೊಟ್ಟು ಉಳಿದ ಐವತ್ತು ಸಾವಿರ ರೂಪಾಯಿಗಳನ್ನು ಏನು ಮಾಡ್ತೀವಿ ಅಂತಂದರೆ ಎಕ್ಸಾಮಕ್ಕೆ ನಮ್ಮಲ್ಲಿ ಒಂದು ಕೋಚಿಂಗನ್ನು ಪಡಿತಕ್ಕಂಥ ಒಂದು ಮಕ್ಕಳಿಗೆ ಅದನ್ನು ಅವರ ವಾರ್ಷಿಕ ಫೀಸ್ನಿಗೆ ನಾವು ಜಮಾ ಮಾಡ್ಕೊತೀವಿ. ಇನ್ ಕೇಸ್ ನಮ್ಮ ಫೀಸು ಐವತ್ತೈದು ಸಾವಿರ ರೂಪಾಯಿ ಇತ್ತು ಅಂತ ತಿಳ್ಕೊಳ್ಳಿ. ಐವತ್ತು ಸಾವಿರ ರೂಪಾಯಿ ಫೀಸ್ ಇದ್ದರೆ ನಿಮ್ದು ಆಲ್ರೆಡಿ ಐವತ್ತು ಸಾವಿರ ರೂಪಾಯಿ ಶಿಷ್ಯ ವೇತನವನ್ನು ನಾವೇ ನಮ್ಮ ನಿಮ್ಮ ಫೀಸ್ಗೆ ಜಮಾ ಮಾಡ್ಕೊತೀವಿ. ಅಂದ್ರೆ ಐದು ಸಾವಿರ ರೂಪಾಯಿ ಮಾತ್ರ ಕಟ್ಟಿದರೆ ನಿಮ್ಮದು ಒಂದು ವರ್ಷ ಕಂಪ್ಲೀಟ್ ಎಲ್ಲ ಊಟ, ವಸತಿ, ಬಟ್ಟೆ, ವಾಸ, ಶಿಕ್ಷಣ ಎಲ್ಲವೂ ಇರುತ್ತೆ. ಈಗ ಎರಡನೇ ಪ್ರೈಸ್ ಬಂದ್ಬಿಟ್ಟು ಐದು ಸಾವಿರ ರೂಪಾಯಿನ ಕ್ಯಾಶ್ ಪ್ರೈಸನ್ನು ಕೊಟ್ಟಿರ್ತೀವಿ, ನಲವತ್ತೈದು ಸಾವಿರ ರೂಪಾಯಿನ ನಾವು ಶಿಷ್ಯ ವೇತನಕ್ಕಂತೆ ಜಮಾ ಮಾಡಿರ್ತೀವಿ. ಇಲ್ಲಿ ಏನಾಗುತ್ತೆ ಅಂದರೆ ಇನ್ ಕೇಸ್ ನಮ್ಮ ಫೀಸ್ ಐವತ್ತೈದು ಸಾವಿರ ಇದ್ದರೆ ನಲವತ್ತೈದು ಸಾವಿರ ರೂಪಾಯಿಗಳನ್ನು ನಾವೇ ಶಿಷ್ಯ ವೇತನ ಆಗಿ ನಿಮ್ಮ ವಿದ್ಯಾರ್ಥಿಯ ವಾರ್ಷಿಕ ಫೀಸ್ಗೆ ಜಮಾ ಮಾಡಿರ್ತೀವಿ. ಇಲ್ಲಿ ಕೇವಲ ಟೆನ್ ತೌಸಂಡ್ ಪೇಮೆಂಟ್ ಮಾಡಿದರೆ ನೀವು ವಾರ್ಷಿಕವಾಗಿ ಆ ಮಗುವಿನ ಶಿಕ್ಷಣವನ್ನು ವಸತಿ ಸಹಿತವಾಗಿ ತಗೋಬೋದು. ಈ ಥರನಾಗಿ ಈ ಒಂದು ಶಿಷ್ಯ ವೇತನವನ್ನು ಯಾವುದಕ್ಕೆ ಕೊಡ್ತಾರೆ ಅಂತಂದರೆ ಹಾಸ್ಟೆಲ್ನಲ್ಲಿ ಇರುವಂಥ ಒಂದು ಮಕ್ಕಳಿಗೆ ಶಿಷ್ಯ ವೇತನವನ್ನು ನೀಡಲಾಗುತ್ತೆ. ಇದಲ್ಲದೆ ಮುಂದುವರೆದಂತೆ ಕೆಲವೊಂದಿಷ್ಟು ಸೂಚನೆಗಳು ಏನಪ್ಪ ಅಂದರೆ ಪ್ರಶ್ನೆ ಪತ್ರಿಕೆ ಹೆಂಗಿರುತ್ತೆ ಅನ್ನೋದನ್ನು ನೋಡೋದಾದರೆ ಪ್ರಶ್ನೆ ಪತ್ರಿಕೆಯು ಒಟ್ಟು ಐವತ್ತು ಅಂಕಗಳಿಂದ ಕೂಡಿದ್ದು ಕನ್ನಡದಲ್ಲಿ ಹತ್ತು ಮಾರ್ಕ್ಸು, ಗಣಿತ ಹತ್ತು ಮಾರ್ಕ್ಸು, ಮಾನಸಿಕ ಸಾಮರ್ಥ್ಯಕ್ಕೆ ಹತ್ತು ಮಾರ್ಕ್ಸು, ಇಂಗ್ಲೀಷ್ ಹತ್ತು ಮಾರ್ಕ್ಸು ಮತ್ತು ಜಿ ಕೆಗೆ ಸಂಬಂಧಪಟ್ಟಂತೆ ಹತ್ತು ಮಾರ್ಕ್ಸನ್ನು ನಾವು ಸಂಬಂಧಪಟ್ಟಂತೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳ್ತೀವಿ. ಸಾಮಾನ್ಯವಾಗಿ ಎಲ್ಲವೂ ಸಹ ಜನರಲ್ ಮ್ಯಾಥ್ಸು, ಜನರಲ್ ಕನ್ನಡ, ಈ ಥರನಾಗಿ ಜನರಲ್ ಇಂಗ್ಲೀಷು, ಜನರಲ್ ಜಿ ಕೆಯಲ್ಲಿ ಕೂಡ ಅದು ಕೂಡ ಜನರಲ್ ಆಗಿರುತ್ತದೆ. ಅಂದರೆ ಪಠ್ಯಪುಸ್ತಕವನ್ನು ಹೊರತುಪಡಿಸಿಯೂ ಪ್ರಶ್ನೆಗಳನ್ನು ಇಲ್ಲಿ ಕೇಳಲಾಗುತ್ತೆ. ಆದ್ದರಿಂದ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿದಂಥ ಮಕ್ಕಳು ಇಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಪ್ರೈಸನ್ನು ತೆಗೆದುಕೊಳ್ಳಬಹುದು. ಪ್ರತಿ ಪ್ರಶ್ನೆಗೆ ಒಂದು ಅಂಕವನ್ನು ನಿಗದಿಪಡಿಸಲಾಗಿರುತ್ತದೆ. ಒ ಎಂ ಆರ್ ಮಾದರಿಯಲ್ಲಿ ಪರೀಕ್ಷೆಯನ್ನು ನಡೆಸಲಾಗುವುದು. ಒ ಎಂ ಆರ್ ಮಾದರಿಯಲ್ಲಿ ಪರೀಕ್ಷೆಯನ್ನು ಮಾಡ್ತಾರೆ. ಒಂದು ಪ್ರಶ್ನೆಗೆ ಒಂದು ಅಂಕವನ್ನು ಇಲ್ಲಿ ನಿಗದಿಪಡಿಸಿರ್ತಾರೆ. ಒ ಎಂ ಆರ್ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು. ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಕೂಡ ನಿಮ್ಮೆಲ್ಲ ಗ್ರೂಪ್ಗಳಿಗೂ ಶೇರ್ ಮಾಡಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ Drona coaching classes Rampura YouTube ಚಾನಲಲ್ಲಿ ಹೋಗಿ ನಮ್ಮ ಒಂದು ಚಾನಲಲ್ಲಿ ಒ ಎಂ ಆರ್ ತುಂಬುವ ಬಗೆ ಹೇಗೆ ಎನ್ನುವುದರ ಬಗ್ಗೆ ಒಂದು ವಿಡಿಯೋ ಇದೆ, ಆ ವಿಡಿಯೋನ ನೋಡಿ. ಅದಲ್ಲದೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಿದ್ದೇನೆ. ಟ್ಯಾಲೆಂಟ್ ಅವಾರ್ಡ್ಗೆ ಸಂಬಂಧಪಟ್ಟಂತೆ, ಗಣಿತಕ್ಕೆ ಸಂಬಂಧಪಟ್ಟಂತೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ, ಇಂಗ್ಲೀಷ್ ಮತ್ತು ಜಿ ಕೆ ವಿಷಯಕ್ಕೂ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಹಾಕಲಾಗಿದೆ. ಆ ಎಲ್ಲ ವಿಡಿಯೋಗಳನ್ನು ನೋಡಿದರೆ ನಿಮಗಿನ್ನೂ ಕ್ಲಿಯರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಪರೀಕ್ಷೆ ಬರಲಿಕ್ಕೆ ಇರುವಂಥ ಕೆಲವೊಂದಿಷ್ಟು ನಿಯಮಗಳು ಏನಂದರೆ, ಪರೀಕ್ಷೆ ಬರೆಯಲು ಕಡ್ಡಾಯವಾಗಿ ಬ್ಲೂ ಪೆನ್ನನ್ನು ವಿದ್ಯಾರ್ಥಿ ತೆಗೆದುಕೊಂಡು ಬರಬೇಕಾಗತ್ತೆ. ಬ್ಲೂ ಆರ್ ಬ್ಲ್ಯಾಕ್ ಯಾವುದಾದ್ರೂ ತರ್ಬೋದು, ಬಟ್ ಮಸ್ಟ್ ಬಿ ಅದು ಏನಾಗಿರಬೇಕು ಅಂತಂದರೆ ಬಾಲ್ ಪೆನ್ ಆಗಿರಬೇಕು. ಅಂದರೆ ಇಂಕ್ ಪೆನ್ನು, ಜೆಲ್ ಪೆನ್ಗಳನ್ನು ತರಬೇಡಿ. ಅದಲ್ಲದೆ ಎಕ್ಸಾಮ್ ಪ್ಯಾಡ್ ಅಂತ ಕರಿತೀರಿ, ಪ್ಲೈವುಡ್ ಅಂತ ಕರಿತೀರಿ ಕೆಲವು ಕಡೆ, ಇದನ್ನು ತರಬೇಕಾಗತ್ತೆ. ಅಂದರೆ ನೀವು ತರಬೇಕಾಗಿದ್ದೇನು, ಬ್ಲೂ ಆರ್ ಬ್ಲ್ಯಾಕ್ ಪೆನ್ನನ್ನು ಮತ್ತು ಎಕ್ಸಾಮ್ ಪ್ಯಾಡನ್ನು ತರಬೇಕಾಗತ್ತೆ. ಅದು ಬಾಲ್ ಪೆನ್ ಆಗಿರಬೇಕು. ಪರೀಕ್ಷಾ ಸಮಯದ ಒಂದು ಗಂಟೆ ಮುಂಚೆ ಬಂದು ಹಾಲ್ ಟಿಕೆಟನ್ನು ಪಡೆದುಕೊಳ್ಳಬೇಕು. ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಏನು ಕೊಡ್ತೀವಿ ಅಂತಂದರೆ ಹಾಲ್ ಟಿಕೆಟನ್ನು ಕೊಡ್ತಾ ಇರ್ತೀವಿ. ಹಾಲ್ ಟಿಕೆಟನ್ನು ಪರೀಕ್ಷಾ ಸಮಯದ ಒಂದು ಗಂಟೆ ಮುಂಚೆ ಬಂದು ಹಾಲ್ ಟಿಕೆಟನ್ನು ಪಡ್ಕೊಳ್ಬೇಕಾಗತ್ತೆ. ಅಂತಂದರೆ ಇನ್ ಕೇಸ್ ನಿಮ್ಮ ಎಕ್ಸಾಮು ಹನ್ನೊಂದು ಗಂಟೆ ಐತೆ ಅಂತ ನಾವು ಅಂದ್ಕೊಂಡ್ರೆ, ಹನ್ನೊಂದು ಗಂಟೆ ಇದ್ದರೆ ನೀವು ಹತ್ತು ಗಂಟೆಗೆ ಬಂದು ನಿಮ್ಮ ಹಾಲ್ ಟಿಕೆಟನ್ನು ತೆಗೆದುಕೊಳ್ಬೇಕಾಗತ್ತೆ. ಟೆನ್ ಎ ಎಮ್ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಹಾಲ್ ಟಿಕೆಟನ್ನು ಪಡೆದುಕೊಳ್ಳ್ರಿ. ಯಾಕಂದರೆ ತುಂಬ ರಶ್ ಇರುತ್ತೆ, ಸುಮಾರು ಐನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಎಕ್ಸಾಮಲ್ಲಿ ಭಾಗವಹಿಸ್ತಾರೆ. ಆದ್ದರಿಂದ ಸಾಧ್ಯವಾದಷ್ಟು ಬೇಗನೆ ಬಂದು ನಿಮ್ಮ ಹಾಲ್ ಟಿಕೆಟನ್ನು ತೆಗೆದುಕೊಳ್ಳ್ರಿ. ಮೂರು ಮತ್ತು ನಾಲ್ಕನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳು ಮಾತ್ರ ಪರೀಕ್ಷೆಯನ್ನು ಬರೆಯಲು ಅರ್ಹರು. ಅಂದರೆ ಪ್ರೆಸೆಂಟ್ ಇಯರ್ ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಈ ವರ್ಷ ಮಕ್ಕಳು ಏನು ಓದ್ತಿರಬೇಕು ಅಂತಂದರೆ ಥರ್ಡ್ ಓದ್ತಿರಬೇಕು ಅಥವಾ ಫೋರ್ತನ್ನು ಓದ್ತಿರಬೇಕು. ಈ ಮಕ್ಕಳು ಏನಾಗ್ತಾರೆ ನೆಕ್ಸ್ಟ್ ನಾಳೆ ಜೂನಿಂದ, ಓಕೆ, ನಾಳೆ ಜೂನ್ಗೆ ಈ ಥರ್ಡ್ ಇರೋ ಮಕ್ಕಳು ಫೋರ್ತ್ ಆಗ್ತಾರೆ. ನೆಕ್ಸ್ಟ್ ಈ ಫೋರ್ತ್ ಇರುವಂಥ ಮಕ್ಕಳು ಫಿಫ್ತ್ ಆಗ್ತಾರೆ. ಈ ಮಕ್ಕಳು ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹರು. ಈ ಪ್ರೆಸೆಂಟ್ ಇದೇ ವರ್ಷ ಐದು ಇದ್ದಾರೆ ಸರ್, ನೆಕ್ಸ್ಟ್ ಜೂನಿಂದ ಆರು ಬರ್ತಾರೆ ಅಂದರೆ ಅಂಥ ಮಕ್ಕಳು ಪರೀಕ್ಷೆ ಬರೀಲಿಕ್ಕೆ ಅರ್ಹರಲ್ಲ.
ಪರೀಕ್ಷಾ ನೋಂದಣಿಗಾಗಿ ನೂರು ರೂಪಾಯಿ ಪರೀಕ್ಷಾ ನೋಂದಣಿಯನ್ನು ಫೀಸನ್ನು ನೀವು ಕಟ್ಟಬೇಕಾಗತ್ತೆ. ಅದನ್ನು ಯಾವತ್ತು ಕಟ್ಟಬೇಕು ಅಂದರೆ ಪರೀಕ್ಷಾ ದಿನದಂದು ನೀಡಿ ನಿಮ್ಮ ಹಾಲ್ ಟಿಕೆಟನ್ನು ಪಡೆದುಕೊಳ್ಳಬಹುದು. ಅಂದರೆ ಎಕ್ಸಾಮ್ ಬರೆಯೋಕ್ಕಂತ ನೀವೇನು ಬರ್ತಿರಲ್ಲ, ಯಾವ ಡೇಟು, ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದ ದಿವಸ ಏನು ಬರ್ತಿರಲ್ಲ, ಆ ದಿವಸನೇ ಬಂದು ನೀವು ಆ ನಿಮ್ಮ ಹಾಲ್ ಟಿಕೆಟನ್ನು ಪಡಿಬೋದು ಮತ್ತು ನಿಮ್ಮ ಎಕ್ಸಾಮ್ ಫೀಸನ್ನು ಕೂಡ ಅವತ್ತೇ ಕಟ್ಟಬೇಕು. ಪರೀಕ್ಷಾ ನೋಂದಣಿಗೆ ಅಂಥೇಳಿ ನೂರು ರೂಪಾಯಿಯನ್ನು ನೀವಿಲ್ಲಿ ಕಟ್ಟಬೇಕಾಗತ್ತೆ. ಅದನ್ನು ಪರೀಕ್ಷಾ ದಿನದಂದೇ ಕಟ್ಟಿ. ಓಕೆ, ಮುಂದುವರೆದು ನೆಕ್ಸ್ಟ್, ಒಂದು ಪರೀಕ್ಷೆ ನಿಮ್ಮ ಮಕ್ಕಳ ಭವಿಷ್ಯವನ್ನೇ ಬದಲಿಸಬಲ್ಲದು. ಇಂದೇ ಅವಾರ್ಡ್ ಪರೀಕ್ಷೆಗೆ ನಿಮ್ಮ ಮಕ್ಕಳ ಹೆಸರು ನೋಂದಾಯಿಸಿಕೊಳ್ಳಿ. ನೋಡಿ, ಒಂದು ಪರೀಕ್ಷೆ ಅಂತೇಳಿ ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ, ಹೋದ್ರಾಯ್ತು ಬಿಡು, ನೆಕ್ಸ್ಟ್ ಯಾವುದೋ ಯಾವಾಗಾದ್ರೂ ನೋಡಿದ್ರಾಯ್ತು ಅಂತೇಳಿ ಬಹಳಷ್ಟು ಪಾಲಕರು ನಿರುತ್ಸಾಹವನ್ನು ತೋರ್ತಾ ಇರ್ತೀರಿ. ಆದರೆ ಒಂದು ಪರೀಕ್ಷೆ ನಿಮ್ಮ ಮಕ್ಕಳ ಜೀವನವನ್ನೇ ಬದಲಾಯಿಸುತ್ತೆ. ಹೆಂಗೆ ಬದಲಾಯಿಸುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಕಂಪ್ಲೀಟ್ ಆಗಿ ನೋಡಿ. ಯಾವ ಥರನಾಗಿ ಅಂದರೆ, ಈ ಒಂದು ಎಕ್ಸಾಮನ್ನು ನೀವು ಇನ್ ಕೇಸ್ ಇಪ್ಪತ್ತ್ಮೂರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ, ಇನ್ ಕೇಸ್ ನಿಮ್ಮ ಮಗು ಟಾಪ್ ಒನ್ ಟು ಫೈವ್ ಈ ಒಂದು ಟಾಪಲ್ಲಿ ಬಂತು ಅಂತಂದರೆ, ಮ್ಯಾಕ್ಸಿಮಮ್ ನಾವೇ ಸ್ಕಾಲರ್ಶಿಪ್ಪನ್ನು ಕೊಟ್ಟು ಮಕ್ಕಳನ್ನು ಓದಿಸುವುದನ್ನು ಮಾಡ್ತಾ ಇರ್ತೇವೆ. ಅಂದರೆ ಒಂದು ವರ್ಷದವರೆಗೆ ಮಕ್ಕಳಿಗೆ ನಾವು ಉಚಿತ ಶಿಕ್ಷಣವನ್ನು ನೀಡ್ತೇವೆ. ಅಂದರೆ ಫ್ರೀ ಕೋಚಿಂಗನ್ನು ನಾವಿಲ್ಲಿ ಕೊಡ್ತಾ ಹೋಗ್ತೇವೆ. ಫ್ರೀ ಕೋಚಿಂಗನ್ನು ಕೊಟ್ಟಾಗ ಆ ಮಗು ಏನಾಗುತ್ತೆ ಅಂದರೆ, ಮುಂದೆ ಈ ಈ ಒಂದು ಟ್ಯಾಲೆಂಟ್ ಎಕ್ಸಾಮಲ್ಲಿ ಪಾಸಾದಂಥ ಒಂದು ಮಗು ಏನಾಗುತ್ತೆ, ಮುಂದೆ ನವೋದಯ ಎಕ್ಸಾಮ್ ಅಂತ ಬರ್ಸ್ತೀವಿ, ಸೈನಿಕ ಎಕ್ಸಾಮ್ ಅಂತ ಬರ್ಸ್ತೀವಿ. ಆ ಎಲ್ಲ ಎಕ್ಸಾಮ್ಗಳಲ್ಲಿ ಮಗು ಆಟೋಮೆಟಿಕ್ಲಿ ಪಾಸ್ ಆಗುತ್ತೆ, ಎಕ್ಸಾಮ್ ಸೆಲೆಕ್ಷನ್ ಆಗುತ್ತೆ. ಅಂದರೆ ಮುಂದೆ ನವೋದಯ ಶಾಲೆಗೆ ಆಯ್ಕೆ ಆದಮೇಲೆ ನಿಮಗೆ ಏಳು ವರ್ಷದವರೆಗೆ C B S C education free ಸಿಗುತ್ತೆ. ನೋಡಿರಿ, ಒಂದು ವರ್ಷ ಎಕ್ಸಾಮ್ ಪಾಸ್ ಆದರೆ ನಮ್ಮಿಂದ ಫ್ರೀ ಸಿಕ್ತು. Next up to P U C second ಇಯರ್ವರೆಗೆ ಮತ್ತೆ ಏಳು ವರ್ಷ ನವೋದಯ ಸಮಿತಿಯವರಿಂದ ಆ ಏಳು ವರ್ಷ ಸಿಕ್ತು. ಅಂದರೆ ಒಂದು ಪರೀಕ್ಷೆ ನಿಮಗೆ ಎಂಟು ವರ್ಷದ ಶಿಕ್ಷಣವನ್ನು ಉಚಿತವಾಗಿ ನೀಡುತ್ತೆ. ಆದ್ದರಿಂದ ಯಾವುದೇ ಪಾಲಕರು ಅವತ್ತಿನ ದಿವಸ ನಿಮ್ದು ಏನೇ ಕೆಲಸ ಇದ್ದರೂ ಸಹಿತವಾಗಿ ಎಲ್ಲವನ್ನ ಬದಿಗಿಟ್ಟು ಆ ಎಕ್ಸಾಮ್ಗೆ ಮಕ್ಕಳನ್ನ ಕರ್ಕೊಂಬರ್ರಿ. ಕೇವಲ ಒಂದು ಎಕ್ಸಾಮ್ ಏನನ್ನು ಮಾಡಬಲ್ಲದು ಅಂತಂದರೆ ನಿಮ್ಮ ಮಗುವಿನ ಭವಿಷ್ಯವನ್ನೇ ಬದಲಾಯಿಸಬಲ್ಲದು. ಆದ್ದರಿಂದ ಯಾವ ಪೇರೆಂಟ್ಸು ಕೂಡ ಇದರ ಬಗ್ಗೆ ನಿರುತ್ಸಾಹ ಬೇಡ. ಎಕ್ಸಾಮನ್ನು ಅಟೆಂಡ್ ಮಾಡಿಸ್ತಾರೆ, ಅಟ್ಲೀಸ್ಟ್ ನಿಮಗೆ ಕಾಂಪಿಟೇಷನ್ ಏನಿದೆ ಅನ್ನೋದಾದರೂ ಒಂದು ಮನದಟ್ಟಾಗುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ ಏನಿದೆ ಅಂತ.
ಆತ್ಮೀಯ ಪಾಲಕರೇ, ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಚಿತ್ರದುರ್ಗ ಜಿಲ್ಲೆ ಎಲ್ಲಿದೆ ಪ್ಲೇಸು ನಮ್ಮದು ಅನ್ನೋದಾಗಿದ್ದರೆ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎಕ್ಸಾಮ್ ನಡೆಯುತ್ತೆ. ಎಲ್ಲಿ ಎಕ್ಸಾಮ್ ನಡೆಯುತ್ತೆ ನಮ್ಮದು ಅನ್ನೋದಾದರೆ ಚಿತ್ರದುರ್ಗ ಜಿಲ್ಲೆಯ ರಾಂಪುರದಲ್ಲಿ, ಮೊಳಕಾಲ್ಮೂರು ತಾಲೂಕಿನ ರಾಂಪುರದಲ್ಲಿ ನಡೆಯುವಂತಹ ರಾಜ್ಯ ಮಟ್ಟದ ಈ ಒಂದು ಎಕ್ಸಾಮ್ ನಡೆಯುತ್ತೆ. ಕಂಪ್ಲೀಟು ಕರ್ನಾಟಕ ರಾಜ್ಯದಿಂದನೇ ಬೇರೆ ಬೇರೆ ಭಾಗದಿಂದ ಈ ಎಕ್ಸಾಮ್ಗೆ ಮಕ್ಕಳು ಬರ್ತಾ ಇದ್ದಾರೆ. ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ನಿಮ್ಮ ಮಕ್ಕಳನ್ನು ಹೆಸರು ನೋಂದಾಯಿಸಲು ಈ ಕೆಳಗಿನ ಲಿಂಕ್ ಮೇಲೆ ಪ್ರೆಸ್ ಪ್ರೆಸ್ ಮಾಡಿರಿ. ಇಲ್ಲಿ ಕಾಣುವಂಥ ಒಂದು ಲಿಂಕ್ ಇದೆಯಲ್ಲ, ಈ ಒಂದು ಲಿಂಕನ್ನು ನಾನು ಎಲ್ಲ ಗ್ರೂಪ್ಗಳಿಗೂ ಕೂಡ ಶೇರ್ ಮಾಡಿದ್ದೇನೆ. ಈ ಒಂದು ಲಿಂಕ್ ಮೇಲೆ ನೀವು ಪ್ರೆಸ್ ಮಾಡಿದರೆ ನಿಮಗೆ ನಮ್ಮ ಒಂದು ಎಕ್ಸಾಮ್ಗೆ ನೀವು ರಿಜಿಸ್ಟ್ರೇಷನನ್ನು ಮಾಡ್ಕೋಬೋದು. ಇಲ್ಲ ಅನ್ನೋದಾದರೆ ನೀವು ನಾ ಕೊಡುವಂಥ ನಂಬರ್ಗೆ nine seven four one three one two one seven zero nine seven four one three one two one seven zero ಈ ನಂಬರ್ಗೆ ಜಸ್ಟ್ ನೀವೊಂದು ಹಾಯ್ ಅಂತ ಮೆಸೇಜ್ ಹಾಕಿದರೆ ನಿಮಗೊಂದು ರಿಪ್ಲೈ ಬರುತ್ತೆ. ವಾಪಸ್ ವಾಪಸ್ ನಿಮಗೊಂದು ರಿಪ್ಲೈ ಬರುತ್ತೆ. ಆ ರಿಪ್ಲೈ ಮೇಲೆ ಈ ಲಿಂಕ್ ನಿಮ್ಗೆ ಕಾಣಿಸುತ್ತೆ. ಅವಾಗ ಈ ಲಿಂಕ್ ಮೇಲೆ ಪ್ರೆಸ್ ಮಾಡಿ ನಿಮಗೊಂದು ಫಾರ್ಮ್ ಓಪನ್ ಆಗುತ್ತೆ. ಆ ಫಾರ್ಮ್ ಓಪನ್ ಆದಾಗ ಏನೆಲ್ಲ ಕೇಳುತ್ತೆ ಅದು ಅನ್ನೋದಾದರೆ ನಿಮ್ಮ ಮಗುವಿನ ಹೆಸರನ್ನು ಕೇಳುತ್ತೆ, ನಿಮ್ಮ ತಂದೆಯ ಆ ಮಗುವಿನ ತಂದೆಯ ಹೆಸರನ್ನು ಕೇಳುತ್ತೆ, ಅದಾದಮೇಲೆ ಯಾವ ತರಗತಿ ಅಂತ ಹೇಳುತ್ತೆ. ಇಲ್ಲಿದೆ ನೋಡ್ರಿ. ನಂತರ ಅಲ್ಲಿ ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತರಗತಿ, ಊರು, ಮೊಬೈಲ್ ನಂಬರನ್ನು ಹಾಕಿ ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಬಟನ್ ಕಾಣಿಸ್ತಿರುತ್ತೆ. ಆ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮಗು ರಿಜಿಸ್ಟ್ರೇಷನ್ ಆಗುತ್ತೆ. ಓಕೆ, ಇನ್ ಕೇಸ್ ನಿಮಗೇನು ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಸಹಿತವಾಗಿ ನೇರವಾಗಿ ನೀವು ಬಂದರೂ ಸಹಿತವಾಗಿ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶ ಕೊಡ್ತೀನಿ, ಗಮನದಲ್ಲಿ ಇಟ್ಕೋರಿ. ಏನೋ ನೀವು ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೂ ಸಹಿತವಾಗಿ ಎಕ್ಸಾಮ್ ದಿನನೇ ಬಂದರೂ ನಿಮಗೆ ನಿಮಗೆ ರಿಜಿಸ್ಟ್ರೇಷನ್ ಇಲ್ಲದೆ ಏನಂದರೆ ಅವತ್ತೇ ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸಿ ಎಕ್ಸಾಮನ್ನು ಬರಲಿಕ್ಕೆ ಅವಕಾಶವನ್ನು ಕೊಡಲಾಗುತ್ತೆ. ಆದರೆ ಪರೀಕ್ಷಾ ಸಮಯಕ್ಕಿಂತ ಒಂದು ಗಂಟೆ ಮುಂಚೆ ನೀವು ಇಲ್ಲಿಗೆ ಬರಬೇಕಾಗತ್ತೆ. ಒಂದು ವರ್ಷದ ತರಬೇತಿ ನಂತರ ಏನೆಲ್ಲ ಲಾಭಾಂಶ ಇದೆ ಇದು ನೀವು ತೆಗೆದುಕೊಳ್ಳೋದ್ರಿಂದ ಅನ್ನೋದನ್ನು ನೋಡೋಣ. ಏನೆಲ್ಲ ಲಾಭಾಂಶ ಇದೆ ಈ ಒಂದು ಕೋಚಿಂಗನ್ನು ಪಡೆದುಕೊಳ್ಳೋದ್ರಿಂದ ಅಂತಂದರೆ, ನೀವು ಈ ಒಂದು ಪರೀಕ್ಷೆಯಲ್ಲಿ ಭಾಗವಹಿಸುವುದರ ಒಂದು ಪ್ರಯೋಜನ ಏನಪ್ಪ ಅಂದರೆ, ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಜಯಶಾಲಿಯಾದ ಮಕ್ಕಳಿಗೆ ಕ್ಯಾಶ್ ಪ್ರೈಸ್ ಹಾಗೂ ಶಿಷ್ಯ ವೇತನವನ್ನು ನೀಡಲಾಗುತ್ತೆ. ಅಂದರೆ ಮಕ್ಕಳಿಗೆ ಇಲ್ಲಿಂದ ಮಕ್ಕಳು ನಮ್ಮ ಈ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮಲ್ಲಿ ಪಾಸ್ ಆದಂಥ ಮಕ್ಕಳಿಗೆ ಕ್ಯಾಶ್ ಪ್ರೈಸನ್ನು, ಅಂದರೆ ಇನ್ ಕೇಸ್ ನಿಮ್ಮ ನಿಮ್ಮ ಮಗು ಫಸ್ಟ್ ಬಂದರೆ ಆ ಮಗುವಿಗೆ ಹತ್ತು ಸಾವಿರ ರೂಪಾಯಿ ಫಸ್ಟ್ ಪ್ರೈಸ್ ಕ್ಯಾಶನ್ನು ಕೊಡ್ತೀವಿ. ಅದಾದ ಮೇಲೆ ಐವತ್ತು ಸಾವಿರ ರೂಪಾಯಿ ನಮ್ಮ ಒಂದು ಸಂಸ್ಥೆಯಲ್ಲಿ ಓದಲಿಕ್ಕೆ ಸ್ಕಾಲರ್ಶಿಪ್ ಅಂತ ಕೊಡ್ತೀವಿ. ಇನ್ ಕೇಸ್ ನಿಮ್ಮ ಮಗು ಸೆಕೆಂಡ್ ಬಂದರೆ ಐದು ಸಾವಿರ ರೂಪಾಯಿ ಅವ್ರಿಗೆ ನಾವು ಕ್ಯಾಶ್ ಪ್ರೈಸನ್ನು ಕೊಡ್ತೀವಿ. ಅದಲ್ಲದೆ ಐವ ಐದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಜೊತೆಗೆ ನಲವತ್ತೈದು ಸಾವಿರ ರೂಗಳ ಶಿಷ್ಯ ವೇತನವನ್ನು ನಮ್ಮ ದ್ರೋಣ ಕೋಚಿಂಗ್ ಕ್ಲಾಸಸ್ನಲ್ಲಿ ಓದಲಿಕ್ಕೆ ಕೊಡ್ತೇವೆ. ಅದಲ್ಲದೆ ಥರ್ಡ್ ಪ್ರೈಸಲ್ಲಿ ಇನ್ ಕೇಸ್ ನಿಮ್ಮ ಮಗು ಸೆಲೆಕ್ಷನ್ ಆದರೆ ಆ ಮಗುಗೆ ನಾವು ಮೂರು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಅಂತ ಕೊಡ್ತೇವೆ. ಅದಲ್ಲದೆ ಅವರಿಗೆ ಇಪ್ಪತ್ತು ಮೂವತ್ತೇಳು ಸಾವಿರ ರೂಪಾಯಿ ನಾವು ಅವರಿಗೆ ಶಿಷ್ಯ ವೇತನ ಅಂತ ನೀಡ್ತೇವೆ. ಈ ಥರ ಫೋರ್ತ್ ಮತ್ತು ಫಿಫ್ತ್ ಈ ಥರನಾಗಿ ಪರೀಕ್ಷೆಯನ್ನು ಭಾಗವಹಿಸಿ ಜಯಶಾಲಿಯಾದ ಮಕ್ಕಳಿಗೆ ಕ್ಯಾಶ್ ಪ್ರೈಸು ಸಿಗುತ್ತೆ, ಶಿಷ್ಯ ವೇತನ ಸಿಗುತ್ತೆ ಮತ್ತು ಅವರು ಭಾಗವಹಿಸಿದ್ದಕ್ಕಾಗಿ ಸರ್ಟಿಫಿಕೇಟ್ ಕೂಡ ನೀಡಲಾಗುತ್ತೆ. ಪರೀಕ್ಷೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಎಲ್ಲ ಮಕ್ಕಳಿಗೂ ಸಹ ನಾವೇನು ಮಾಡ್ತೀವಿ, ಪ್ರಮಾಣ ಪತ್ರವನ್ನು ನೀಡ್ತೇವೆ. ಆದ್ದರಿಂದ ಇದರ ಒಂದು ಸದುಪಯೋಗನ ಎಲ್ಲ ಮಕ್ಕಳು ಪಡ್ಕೊಳ್ಬೇಕು. ಮುಂದುವರೆದಂತೆ ದ್ರೋಣ ಕೋಚಿಂಗ್ನಲ್ಲಿ ಅಭ್ಯಾಸ ಮಾಡಲು ಬೇಸಿಗೆ ತರಬೇತಿ, ನಿರಂತರ ತರಬೇತಿ ಮತ್ತು ಆನ್ಲೈನ್ ಕ್ಲಾಸ್ಗಳ ವ್ಯವಸ್ಥೆಯನ್ನು ನೀಡಲಾಗುವುದು. ಈ ಒಂದು ಪರೀಕ್ಷೆಯನ್ನು ಬರೀಲಿಕ್ಕೆ ಬಂದಂಥ ಮಕ್ಕಳಿಗೆ ದ್ರೋಣ ಕೋಚ್ ಕೋಚಿಂಗ್ ಕ್ಲಾಸ್ನಲ್ಲಿ ಇನ್ ಕೇಸ್ ನೀವು ರ್ಯಾಂಕಿಂಗ್ ಬಂದರೆ ರ್ಯಾಂಕಿಂಗ್ ಸೀಟಲ್ಲಿ ಅಥವಾ ನೀವು ಪೇಮೆಂಟ್ ಸೀಟಲ್ಲಿ ಆದರೂ ಸೀಟನ್ನು ತೆಗೆದುಕೊಳ್ಬಹುದು. ಏನು ಎಕ್ಸಾಮಲ್ಲಿ ರ್ಯಾಂಕಿಂಗ್ ಬರದೇ ಇದ್ದಾಗ ದ್ರೋಣ ಕೋಚಿಂಗ್ನಲ್ಲಿ ಅಭ್ಯಾಸ ಮಾಡಲು ಬೇಸಿಗೆ ತರಬೇತಿಯನ್ನು ನೀಡ್ತೇವೆ, ನಿರಂತರ ತರಬೇತಿ ಮತ್ತು ಆನ್ಲೈನ್ ಕ್ಲಾಸ್ಗಳ ವ್ಯವಸ್ಥೆಯನ್ನು ಕೂಡ ನಮ್ಮಲ್ಲಿ ಮಾಡಲಾಗಿರ್ತದೆ. ಸಮ್ಮರ್ ವೆಕೇಶನ್ ಇದ್ದು ಆನ್ಲೈನ್ ಕ್ಲಾಸ್ ಇರುತ್ತೆ ಮತ್ತು ವರ್ಷ ಪೂರ್ತಿನೂ ಆನ್ಲೈನ್ ಕ್ಲಾಸ್ ನಿಮ್ಗೆ ಸಿಗುತ್ತೆ. ಒಂದು ವರ್ಷದ ತರಬೇತಿ ನಂತರ ಮಕ್ಕಳಿಗೆ ನವೋದಯ ಪರೀಕ್ಷೆ ಬರೆದು ಸೆಲೆಕ್ಟ್ ಆದ ಮಕ್ಕಳಿಗೆ ನವೋದಯ ಸಮಿತಿಯು P U C second ಇಯರ್ವರೆಗೆ C B S C ಶಾಲೆಗೆ ಉಚಿತ ಮತ್ತು ವಸತಿ ಶಿಕ್ಷಣವನ್ನು ಈ ಒಂದು ನವೋದಯ ಸಮಿತಿಯು ನೀಡುತ್ತೆ. ನೋಡ್ರಿ, ನೀವು ನಮ್ಮಲ್ಲಿ ನಾಳೆ ಇಪ್ಪತ್ತ್ಮೂರರಂದು ನೀವು ಎಕ್ಸಾಮನ್ನು ಬಂದು ಅಟೆಂಡ್ ಆದರೆ ಇಪ್ಪತ್ತ್ಮೂರರ ನಂತರ ನಮ್ಮಲ್ಲಿ ಸೆಲೆಕ್ಷನ್ ಆದಂಥ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತೇವೆ. ಅದಾದಮೇಲೆ ಮತ್ತೆ ಒಂದು ವರ್ಷ ಕೋಚಿಂಗ್ ಕೊಟ್ಟ ಮೇಲೆ ಆ ಮಕ್ಕಳಿಗೆ ಕಂಪ್ಲೀಟ್ ಆಗಿ ಒಂದು ನವೋದಯ ಸಮಿತಿಯವರು ನಡೆಸುವಂಥ ಒಂದು ಎಕ್ಸಾಮ್ಗೆ ಅಟೆಂಡ್ ಮಾಡಿಸ್ತೇವೆ. ಮುರಾರ್ಜಿ ಎಕ್ಸಾಮ್ಗಳಿಗೆ ಅಟೆಂಡ್ ಮಾಡಿಸ್ತೇವೆ, ಸೈನಿಕ ಎಕ್ಸಾಮ್ಗಳಿಗೆ ಅಟೆಂಡ್ ಮಾಡಿಸ್ತೇವೆ. ಅಲ್ಲಿ ನವೋದಯ ಶಾಲೆಯ ಒಂದು ಸಮಿತಿ ನಡೆಸುವಂಥ ಸೆಕೆಂಡ್ ಇಯರ್ ಎಕ್ಸಾಮಲ್ಲಿ ನಿಮ್ಮ ಮಗು ಏನಾದರೂ ಪಾಸ್ ಆದರೆ up to P U C second ಇಯರ್ವರೆಗೂ ಅವರಿಗೆ ಸಿ ಬಿ ಎಸ್ ಸಿ ಒಂದು ಶಾಲೆಗೆ ಉಚಿತ ವಸತಿ ಶಿಕ್ಷಣವನ್ನು ನವೋದಯ ಸಮಿತಿ ನೀಡುತ್ತೆ. ಅಂದರೆ ನಿಮ್ಮ ಮಗುಗೆ ಅಪ್ ಟು ಸೆಕೆಂಡ್ ಇಯರ್ವರೆಗೂ ನೀವು ಯೋಚನೆ ಮಾಡೋ ಹಾಗಿಲ್ಲ, ಕಂಪ್ಲೀಟಾಗಿ ಫ್ರೀ ಎಜುಕೇಷನನ್ನು ನೀಡಲಾಗುತ್ತೆ. ಅದಲ್ಲದೆ ಮೊರಾರ್ಜಿ ಶಾಲೆ, ಆದರ್ಶ ಸೈನಿಕ, ಕಿತ್ತೂರು, ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ತರಬೇತಿಯನ್ನು ಕೂಡ ನಮ್ಮ ಸಂಸ್ಥೆಯಲ್ಲಿ ನೀಡಲಾಗುತ್ತೆ. ನಿಮ್ಮ ಮಕ್ಕಳ ಸಾಮರ್ಥ್ಯವನ್ನು ನೀವು ಬೆಳೆಸದೆ ಮತ್ತಾರು ಬೆಳೆಸಲು ಸಾಧ್ಯ ಅಲ್ಲವೇ? ಅಂದರೆ ನಮ್ಮ ಮಗುವಿನ ಬಗ್ಗೆ ನಾವೇ ತಾತ್ಸಾರದಿಂದ ಇದ್ದರೆ ಬಹಳಷ್ಟು ಕಷ್ಟ ಆಗುತ್ತೆ. ಪಾಲಕರೇ, ಒಂದು ಸಾರಿ ಯೋಚನೆ ಮಾಡಿ, ನಮ್ಮ ಮಕ್ಕಳನ್ನು ನಾವು ನಂಬಬೇಕು. ಫಸ್ಟು ನಾವು ನಂಬಬೇಕು, ನಮ್ಮ ಮಕ್ಕಳ ಸಾಮರ್ಥ್ಯವನ್ನು ನಾವೇ ಬೆಳೆಸಬೇಕು. ಅಂದರೆ ಅವರು ಈಗಿನ ಮೂರನೇ ಕ್ಲಾಸ್ ಇದ್ದಾನೆ, ನಾಲ್ಕನೇ ಕ್ಲಾಸ್ ಇದ್ದಾನೆ, ಅವನೇನು ಬರೀತಾನೆ ಅನ್ನೋ ಒಂದು ತಾತ್ಸಾರ ಮನೋಭಾವನೆ ನಮ್ಮಲ್ಲಿ ಬೇಡ. ಆ ನಮ್ಮ ಮಕ್ಕಳ ಸಾಮರ್ಥ್ಯವನ್ನು ನಾವೇ ಬೆಳೆಸೋಣ, ಉಳಿಸೋಣ. ಹಾಗಾಗಿ ನಮ್ಮ ಮಕ್ಕಳನ್ನು ಫಸ್ಟು ನಾವು ನಂಬೋಣ, ಬೇರೆ ಯಾರೂ ನಂಬಲಿಕ್ಕೆ ಸಾಧ್ಯತೆ ಇಲ್ಲ. ಆದ್ದರಿಂದ ನಿಮ್ಮ ಮಕ್ಕಳ ಬಗ್ಗೆ ಒಂದು ದಿವಸ ನೀವೇ ಬಿಡುವು ಮಾಡಿಕೊಂಡು ಎಕ್ಸಾಮ್ ಬರೆಸಲಿಕ್ಕೆ ಬನ್ನಿ.
ಈ ಪರೀಕ್ಷೆಯನ್ನು ಪ್ರಸ್ತುತ ವರ್ಷ ಮೂರು ಮತ್ತು ನಾಲ್ಕನೇ ತರಗತಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳು ಮಾತ್ರ ಬರೆಯಬಹುದು. ನೋಡಿ, ಈ ಪರೀಕ್ಷೆಯನ್ನು ಪ್ರೆಸ್ ಪ್ರೆಸೆಂಟ್ ಇಯರ್ ತರ್ಡ್ ಇರಬೇಕು ಅಥವಾ ಫೋರ್ತ್ ಇರಬೇಕು, ಆ ಮಕ್ಕಳು ಮಾತ್ರ ಅಭ್ಯಾಸ ಬ ಪರೀಕ್ಷೆಯನ್ನು ಬರೀಬಹುದು. ಹೊರತು ಈ ಸಲ ಐದು ಆರು ಏಳು ಎಂಟು ಇರುವಂಥ ಮಕ್ಕಳು ಅಥವಾ ಎರಡನೇ ಕ್ಲಾಸ್ ಇರುವಂಥ ಮಕ್ಕಳಿಗೆ ಪರೀಕ್ಷೆ ಬರಲಿಕ್ಕೆ ಅವಕಾಶ ಇರೋದಿಲ್ಲ. ಓಕೆ, Drona coaching classes Rampura ಈ ಒಂದು ರಾಜ್ಯ ಮಟ್ಟದ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ನಾನಿಲ್ಲಿ ಮತ್ತೊಂದು ಸಾರಿ ಒಂದು ದಿನಾಂಕವನ್ನು ನಿಮಗೆ ತಿಳಿಸ್ತಾ ಇದ್ದೇನೆ. ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಬೆಳಗ್ಗೆ ಹನ್ನೊಂದು ಗಂಟೆಗಿದೆ. ಇಲ್ಲಿ ಸ್ಕ್ಯಾನ್ ಫಾರ್ ಲೊಕೇಶನ್ ಅಂತೇಳಿ ನಾನು ನಿಮಗೆ ಲೊಕೇಶನ್ ಕೂಡ ಶೇರ್ ಮಾಡಿದ್ದೇನೆ ಮತ್ತು ಯೂಸ್ this link ಅಂತೇಳಿ ಒಂದು ಲಿಂಕನ್ನು ಕೂಡ ಇಲ್ಲಿ ನಾನು ಹಾಕಿದ್ದೇನೆ. ಇವೆರಡರಲ್ಲಿ ನೀವು ಯಾವುದನ್ನು ಬಳಕೆ ಮಾಡಿಕೊಂಡಾದರೂ ಎಕ್ಸಾಮ್ಗೆ ನೀವು ಬರ್ಬೋದು. ಪರೀಕ್ಷೆ ಬರೆಯುವಂಥ ಸ್ಥಳ ಎಲ್ಲಿ ಅಂತಂದರೆ Drona coaching classes Rampura, ಅಂದರೆ S D M P U college petrol bunk ಹಿಂದೆ ಇದೆ. ಇಲ್ಲಿ ನಾವು ಎಕ್ಸಾಮನ್ನು ನಡೆಸ್ತೇವೆ. ನಮ್ಮ ಕೋಚಿಂಗ್ ಕೂಡ ಇಲ್ಲೇ ಇರ್ತಕ್ಕಂಥದ್ದು. ಇದು ತಾಲೂಕು ಮೊಣಕಾಲ್ಮೂರ ಮತ್ತು ಜಿಲ್ಲಾ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಒಂದು ಎಕ್ಸಾಮನ್ನು ನಡೆಸಲಾಗುತ್ತೆ. ಓಕೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಸ್ಕ್ಯಾನರನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ನೀವು ಲೊಕೇಶನ್ಗಾಗಿ ಸ್ಕ್ಯಾನರನ್ನು ಯೂಸ್ ಮಾಡ್ಬೋದು. ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾಗಿತ್ತಂದ್ರೆ ನಿಮಗೆ ನಮ್ಮ double nine eight six nine seven two one seven zero ಅಥವಾ nine five three eight one five seven six eight six ಈ ನಂಬರ್ಗಳಿಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೂ ನೀವು ತಗೋಬೋದು. ನೆಕ್ಸ್ಟ್ ನಮ್ಮದು ಇನ್ನೊಂದು ಶಾಖೆ ಇದೆ, ಇದನ್ನೆಲ್ಲ ಪಾಲಕರು ಸಹ ಬಹಳಷ್ಟು ಗಮನಿಸಬೇಕು. ದ್ರೋಣ ನವೋದಯ ಅಕಾಡೆಮಿ ಕಸ್ತೂರ್ಬಾ ಗ್ರಾಮ ಅಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ಬಹಳಷ್ಟು ಮಕ್ಕಳು ದಾವಣಗೆರೆ ಜಿಲ್ಲೆಯಿಂದ ನಮ್ಮಲ್ಲಿ ಓದಕ್ಕಂತ ಬರ್ತಿದ್ರು ಪ್ರತಿ ವರ್ಷ. ಅವರೆಲ್ಲರಿಗೂ ಹತ್ರ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಪಾಲಕರ ಬಹಳಷ್ಟು ಬೇಡಿಕೆಯ ಮೇರೆಗೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರ ಸಮೀಪ ಇರುವಂಥ ಕಸ್ತೂರ್ಬಾ ಗ್ರಾಮ, ಅಂದರೆ ಸಂತೆಬೆನ್ನೂರ್ಲಿಂದ ಒಂದು ಫೈವ್ ಕಿಲೋಮೀಟರ್ ಆಗುತ್ತಷ್ಟೇ ಕಸ್ತೂರ್ಬಾ ಗ್ರಾಮ. ಅದಕ್ಕೆ ಕೆ ಬಿ ಗ್ರಾಮ ಅಂತ ಕೂಡ ಕರೀತಾರೆ. ಅಲ್ಲಿ ಕೂಡ ನಾವು ಬೇಸಿಗೆ ಮತ್ತು ರೆಗ್ಯುಲರ್ ತರಬೇತಿಗಳನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸಮ್ಮರ್ ವೆಕೇಷನಲ್ಲಿ ಫೋರ್ತ್, ಫಿಫ್ತ್, ಸಿಕ್ಸ್ತ್, ಸೆವೆಂತ್ವರೆಗೆ ಸಮ್ಮರ್ ವೆಕೇಷನ್ ಇರುತ್ತೆ. ಅಲ್ಲಿ ಕೂಡ ನೀವು ಯಾರಾದರೂ ದಾವಣಗೆರೆ ಜಿಲ್ಲೆಗೆ ಹತ್ತಿರ ಇರುವಂಥವರು, ಅಂದರೆ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿನೂ ಹೊಸದುರ್ಗ ಇರುವಂಥ ಪೇರೆಂಟ್ಸು ಸಹಿತವಾಗಿ ನಿಮಗೆ ದಾವಣಗೆರೆ ಜಿಲ್ಲೆಯಲ್ಲಿರುವಂಥ ನಮ್ಮ ಉಪಶಾಖೆ ಬಹಳಷ್ಟು ಹತ್ತಿರ ಆಗುತ್ತೆ. ಸುಮಾರು ಒಂದು ಒಂದು ಗಂಟೆಯಲ್ಲಿ ನೀವು ಅಲ್ಲಿಗೆ ತಲುಪ್ತೀರಿ. ಆದ್ದರಿಂದ ಆ ಕಡೆಯೂ ಅಡ್ಮಿಷನ್ಗಳನ್ನು ತೆಗೆದುಕೊಳ್ಬಹುದು. ಕಂಪ್ಲೀಟ್ ದಾವಣಗೆರೆ ಜಿಲ್ಲೆಯವರು ಇದೇ ಬ್ರ್ಯಾಂಚಲ್ಲಿ ಅಡ್ಮಿಷನನ್ನು ತೆಗೆದುಕೊಳ್ಬೋದು. ಇಲ್ಲಿ ಕೂಡ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮನ್ನು ಮಾಡ್ತಾ ಇದ್ದೇವೆ. ಎಲ್ಲಿ? ದಾವಣಗೆರೆ ಜಿಲ್ಲೆಯ ಕಸ್ತೂರ್ಬಾ ಗ್ರಾಮದಲ್ಲಿ. ಅಲ್ಲಿ ಕೂಡ ನಾವು ಟ್ಯಾಲೆಂಟ್ ಅವಾರ್ಡ್ ಮಾಡಕತ್ತೀವಿ. ಅಲ್ಲಿ ಕೂಡ ಎರಡು ಲಕ್ಷ ಐವತ್ತು ಸಾವಿರವರೆಗೆ ಪ್ರೈಸ್ ಇದೆ. ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ, ನೆಕ್ಸ್ಟ್ ಹದಿನೈದು ಸಾವಿರ, ಹದಿನಾಲ್ಕು, ಹದಿಮೂರು, ಹದಿನೇಳು ಈ ಥರನಾಗಿ ಪ್ರೈಸಸ್ ಇರುತ್ತೆ. ಅಲ್ಲಿ ಪರೀಕ್ಷಾ ದಿನಾಂಕ ಇಪ್ಪತ್ತೆಂಟು. ಇಲ್ಲಿ ದಾವಣಗೆರೆ ಜಿಲ್ಲೆಯ ಕಸ್ತೂರ್ಬಾ ಗ್ರಾಮದಲ್ಲಿ ಪರೀಕ್ಷಾ ದಿನಾಂಕ ಯಾವಾಗೈತೆ ಅಂದರೆ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಪರೀಕ್ಷಾ ದಿನಾಂಕ ಇರುತ್ತೆ. ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಕ್ಸಾಮನ್ನು ಮಾಡಲಾಗುತ್ತೆ. ತರಗತಿಗಳು ಯಾವಾಗಲಿಂದ ಸ್ಟಾರ್ಟ್ ಆಕವ ಅಲ್ಲಿ ಸಮ್ಮರ್ ವೆಕೇಶನ್ ಅಂದರೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅಲ್ಲಿ ತರಗತಿ ಸ್ಟಾರ್ಟ್ ಆಗುತ್ತೆ. ಎಲ್ಲಿದೆ ಸರ್ ಇದು ಅಂದರೆ ಪರೀಕ್ಷೆ ಎಲ್ಲಿ ಹೋಗಿ ಬರೀಬೇಕು ಮತ್ತು ನಮ್ಮ ಕೋಚಿಂಗನ್ನು ಎಲ್ಲಿ ಕೊಡಿಸ್ಬೇಕು ದಾವಣಗೆರೆ ಜಿಲ್ಲೆ ಅಂದರೆ ಶ್ರೀ ವಿದ್ಯಾಪೀಠ ಕಾನ್ವೆಂಟು, ಕಸ್ತೂರ್ಬಾ ಗ್ರಾಮ, ಇದಕ್ಕೆ ಕೆ ವಿ ಗ್ರಾಮ ಅಂತ ಕೂಡ ಕರೀತಾರೆ. ಸಂತೆಬೆನ್ನೂರು ಮತ್ತು ಸಾಸಲು ಹೋಗಬೇಕಾದ್ರೆ, ಸಾಸಲಿಂದ ಸಂತೆಬೆನ್ನೂರಿಗೆ ಹೋಗಬೇಕಾದ್ರೆ ಆ ಮೇನ್ ರೋಡಿಗೆ ಈ ಒಂದು ಬಿಲ್ಡಿಂಗ್ ನಿಮಗೆ ಕಾಣಿಸುತ್ತೆ. ಇದು ಚನ್ನಗಿರಿ ತಾಲೂಕಿನ ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಕೂಡ ನೀವು ಹೆಸರನ್ನು ನೋಂದಾಯಿಸಬೇಕಾಗಿತ್ತಂದರೆ nine seven four one three one two one seven zero ಈ ನಂಬರಿಗೆ ನಿಮ್ಮ ಮಗುವಿನ ವಿಳಾಸವನ್ನು ಹಾಕಿ ನೀವು ಹೆಸರನ್ನು ನೋಂದಾಯಿಸಬಹುದು. ಓಕೆ, ಇದುವರೆಗೂ ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ಲ ಒಂದು ಪಾಲಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹೆಚ್ಚಿನ ಒಂದು ಮಾಹಿತಿ ಬೇಕಾಗಿತ್ತಂದರೆ ನಮ್ಮ YouTube channel Drona coaching classes YouTube ಚಾನಲನ್ನು ಎಲ್ಲರೂ ವಿಸಿಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ double nine eight six nine seven two one seven zero, nine five three eight one five seven six eight six ಅಥವಾ nine seven four one three one two one seven zero ಈ ನಂಬರ್ಗೆ ನೀವು ಕರೆ ಮಾಡಿ ಹೆಚ್ಚಿನ ಮಾಹಿತಿಗೆ ಏನಾದರೂ ಬೇಕಾದರೆ ಪಡಿಬೋದು. ಎಕ್ಸಾಮ್ ದಿವಸ ಬಹಳ ರಶ್ ಇರೋದ್ರಿಂದ ಮೇ ಬಿ ನಮಗೆ ಫೋನ್ ಇಶ್ಯೂ ಮಾಡೋಕ್ಕಾಗಲಿಕ್ಕಿಲ್ಲ. ಆದ್ದರಿಂದ ಎಲ್ಲ ಒಂದು ಪೇರೆಂಟ್ಸು ಮೊಣಕಾಲ್ಮೂರು ತಾಲೂಕಿನ ರಾಂಪುರದಲ್ಲಿ ಪೆಟ್ರೋಲ್ ಬಂಕ್ ಹಿಂದೆ ಇರುವಂಥ ದ್ರೋಣ ಕೋಚಿಂಗ್ ಕ್ಲಾಸಸ್ಸಿಗೆ ಬಂದು ಎಕ್ಸಾಮನ್ನು ಬರೆಸಬೇಕು ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you, bye.